ಹೊನ್ನಾವರ ತಾಲೂಕಿನ ಕೆಳಗಿನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಬಿತೋಟದ ಕನ್ನಡ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯು ರಾಷ್ಟ್ರೀಯ ಹೆದ್ದಾರಿ ಅಂಚಿನಲ್ಲಿದ್ದು, ವಾಹನ ಸಂಚಾರ ಭಯದ ಕಾರಣ ಪ್ರತಿದಿನ ಮಕ್ಕಳ ಜೊತೆ ಪಾಲಕರು ಕೂಡ ಶಾಲೆಗೆ ಬಂದು ಹೋಗುವಂತಾಗಿದೆ. ಅಭಿತೋಟದ ಸುತ್ತಮುತ್ತಲಿನ ವ್ಯಾಪ್ತಿಯ ಮಕ್ಕಳಿಗೆ ಇದೇ ಶಾಲೆಗೆ ಹೋಗುವ ಅನಿವಾರ್ಯ ಪರಿಸ್ಥಿತಿ ಇದೆ. ಚಿಕ್ಕ ಮಕ್ಕಳು ಶಾಲೆಗೆ ಬರುವುದರಿಂದ ಸದಾಕಾಲ ವಾಹನ ಓಡಾಟವಿರುವ ಹೆದ್ದಾರಿಯಲ್ಲಿ ರೋಡ್ ಕ್ರಾಸ್ ಮಾಡಲು ಮಕ್ಕಳಿಗೆ ಭಯ ಉಂಟಾಗುತ್ತಿದೆ. ಬೆಳಿಗ್ಗೆ ಶಾಲೆಗೆ ಬಿಡಲು, ಸಂಜೆ ಮನೆಗೆ ಕರೆದೊಯ್ಯಲು ಪಾಲಕರು ಬರಲೇಬೇಕಾಗಿದೆ. ಪ್ರತಿನಿತ್ಯ ಪಾಲಕರಿಗೂ ಇದು ಕರ್ತವ್ಯದಂತೆ ಆಗಿಬಿಟ್ಟಿದೆ.
ದೊಡ್ಡ ದೊಡ್ಡ ಶಾಲೆಗೆ ಮಕ್ಕಳಿಗೆ ಸೇರ್ಸೋಕ್ಕಾಗೋದಿಲ್ಲ. ನಾನು ಮೊನ್ನೆ ಸೇರಿಸಿದ್ದೆ, ಆದರೂ ನಮಗಲ್ಲಿ ಪ್ರಾಬ್ಲಮ್ ಆದ್ದರಿಂದ ನಾವು ದೊಡ್ಡ ದೊಡ್ಡ ಮಕ್ಕಳಿಗೆ ನಮ್ಮ ಹತ್ರ ಕೂಲಿ ಮಾಡ್ಕೊಂಡು ಜೀವನ ಮಾಡೋರ ಹತ್ರ ದೊಡ್ಡ ದೊಡ್ಡ ಮಕ್ಕಳಿಗೆ ದೊಡ್ಡ ಶಾಲೆಗೆ ಸೇರ್ಸೋಕ್ಕಾಗಲ್ಲ. ಅದಕ್ಕೆ ನಾನು ಗೌರ್ಮೆಂಟ್ ಶಾಲೆಗೆ ಸೇರಿಸಿದ್ದೀನಿ. ಅದಕ್ಕೆ ಇಲ್ಲಿ ಗೌರ್ಮೆಂಟ್ ಶಾಲೆಗೆ ಸೇರಿಸೋ ಮುನ್ನ ಈ ಥರ ಒಂದು ಸಮಸ್ಯೆ ಇರೋದ್ರಿಂದ ಇದನ್ನು ಪರಿಹಾರ ಆಗಬೇಕು ಏನು ಅಂತೇಳಿ ಮಕ್ಕಳನ್ನ ಶಾಲೆಗೆ ಕರ್ಕೊಬಂದು ರೋಡನ್ನು ಎರಡು ರೋಡು ದಾಟಿಸ್ಬೇಕು. ಅದಕ್ಕೆ ಆ ಕಡೆಯಿಂದ ಗಾಡಿ ಬರ್ತದೆ, ಈ ಕಡೆಯಿಂದ ಗಾಡಿ ಬರ್ತದೆ, ತುಂಬ ಪ್ರಾಬ್ಲಮ್ ಆಗಿದೆ. ಮಕ್ಕಳಿಗೂ ಅವರನ್ನು ಒಬ್ಬರನ್ನೇ ಬಿಡಲಿಕ್ಕಾಗೋದಿಲ್ಲ. ನಾವು ದಿನ ಬರಬೇಕು, ದಿನ ಕರ್ಕೊಂಡು ಹೋಗ್ಬೇಕು. ಅದಕ್ಕೆ ಮೇಲ ವರ್ಗದವರು ಇದನ್ನು ಏನು ತೀರ್ಮಾನ ತಗೊತಾರೆ, ಒಂದು ಸೇತುವೆ ಆಗ್ಬೇಕಂತ ಊರು ಜನರೆಲ್ಲ ಒಟ್ಟಿಗೆ ಇದು ಮಾಡಿದ್ದಾರೆ, ಅದನ್ನು ನೀವು ನಡೆಸ್ಕೊಡ್ಬೇಕು. ಮತ್ತು ದಿನ ಮಕ್ಕಳನ್ನ ಕರ್ಕೊಂಡು ಹೋಗೋದು ಬರೋದು ನಮಗೂ ಪ್ರಾಬ್ಲಮ್ಮೇ. ಅದಕ್ಕೆ ನೀವು ಅದನ್ನು ಮಾಡಿಕೊಟ್ರೆ ನಮಗೂ ಉಪಕಾರ ಆಗುತ್ತೆ, ಮಕ್ಕಳಿಗೂ ಏನು ಒಂದು ತೊಂದರೆ ಆಗೋದಿಲ್ಲ. ಕೆಲವೊಂದು ಮಕ್ಕಳು ದಾಟಬೇಕಾದ್ರೆ ಕೆಲವೊಂದು ಸರಿ ಆಕ್ಸಿಡೆಂಟು ಆಗಿದೆ, ಬೈಕು ತಾಗಿದೆ, ಗಾಡಿನೂ ತಾಗ್ತಾ ಇದೆ. ಅದಕ್ಕೆ ಎಂಥದ್ದು ಹೇಳಿ ಗೌರ್ಮೆಂಟ್ ಸರಿಯಾದ ಪರಿಹಾರ ಹುಡುಕೊಡ್ಬೇಕು ಅಂತ ನಾ ಕೇಳ್ಕೊಳ್ತಾ ಇದ್ದೀನಿ.
ಮಂಗಳೂರು ಗೋವಾ ಪ್ರಮುಖ ಹೆದ್ದಾರಿ ಇರುವ ಕಾರಣ ವಾಹನ ಓಡಾಟ ನಿರಂತರವಾಗಿದೆ. ಭಾರೀ ವಾಹನವೇ ಹೆಚ್ಚು ಓಡಾಡುತ್ತಿದ್ದು, ಪ್ರತಿಯೊಂದು ವಾಹನವೂ ನಿಯಂತ್ರಣಕ್ಕೆ ಸಿಗದಷ್ಟು ವೇಗದಲ್ಲಿ ಚಾಲಕರು ವಾಹನವನ್ನ ಚಲಾಯಿಸುತ್ತಿರುವುದರಿಂದ ಪಾಲಕರಿಗೆ ಸಹಜವಾಗಿಯೇ ಭಯ ಕಾಡುತ್ತಿದೆ. ಶಿಕ್ಷಣ ಕಲಿಯುವುದರ ಜೊತೆಗೆ ತಮ್ಮ ಜೀವ ಉಳಿಸಿಕೊಳ್ಳಲು ಪರದಾಡುವ ಸ್ಥಿತಿಯಲ್ಲಿ ಹೊನ್ನಾವರ ತಾಲೂಕಿನ ಕೆಳಗಿನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಭಿತೋಟದ ಕನ್ನಡ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿದ್ದಾರೆ.
ಶಾಲೆಗೆ ಬರಬೇಕಾದ್ರೆ ರಸ್ತೆ ದಾಟಬೇಕಾದ್ರೆ ಭಯ ಆಗ್ತದೆ. ಎಷ್ಟೋ ವರ್ಷಗಳಿಂದ ಗಾಡಿಯೆಲ್ಲ ತಾಗೋ ಸ್ಥಿತಿಯಲ್ಲಿತ್ತು. ಅದಕ್ಕೋಸ್ಕರ ನಮಗೆ ರಸ್ತೆ ದಾಟುವಾಗ ತುಂಬ ಭಯ ಆಗ್ತದೆ. ಅದಕ್ಕೋಸ್ಕರ ಮೇಲ್ಸೇತುವೆ ಕಟ್ಟಿಕೊಡ್ಬೇಕು ನಮಗೆ.
ಶಾಲೆಗೆ ಒಂದ್ ಬ್ರಿಡ್ಜ್ ಬೇಕು ಅಂದ್ರೆ ಇಲ್ಲಿ ದಾಟಾಡೋದು ಕಷ್ಟ ಮಕ್ಳಿಗೆ, ಮಕ್ಳಿಗೂ ದೊಡ್ಡವರಿಗೂ. ಅಂದ್ರೆ ರೋಡ್ ಎಲ್ಲ ಹೀಗೆ ಹೈವೇ ಎಲ್ಲ ಇದು ದಾಟ್ಲಿಕ್ಕೆ ಕಷ್ಟ ಆಯ್ತದೆ ಮಕ್ಳಿಗೆ. ಬೇಗ ಬಂದ್ಬಿಡ್ತಾರೆ ಈಗ, ಮೊದ್ಲು ನಂಗಲ್ಲ ಸ್ಲೋ ಬರುದಿಲ್ಲ. ಸಣ್ಣ ಸಣ್ಣ ಮಕ್ಳು ಓಡಾಡ್ತಾರೆ, ಇಲ್ಲಿ ದಾಟಾಡೋದು ಕಷ್ಟ ಆಯ್ತದೆ, ಗಾಡಿ ಫುಲ್ ಇರ್ತದ್ಯಾ. ಆದ್ರಿಂದ ಇಲ್ಲಿ ಬ್ರಿಡ್ಜ್ ಬೇಕು ನಮ್ಗೊಂದು. ಮಕ್ಳು ದಾಟಾಡೋದು ಕಷ್ಟ ಆಯ್ತದೆ ನಮ್ಗೆ. ಎಲ್ಲ ಟೈಮಲ್ಲೂ ಮಕ್ಳು ದಾಟ್ಸೋಕ್ ಆಗುದಿಲ್ಲ, ಟೀಚರ್ ದಾಟ್ಸಾಕ್ತಾರೆ, ಅದು ಅವ್ರಿಗೂ ಕಷ್ಟ ಆಯ್ತದೆ. ಬ್ರಿಡ್ಜ್ ಬೇಕೇ ಬೇಕು, ದಯವಿಟ್ಟು ಮಾಡ್ಕೊಡಿ, ಮತ್ತೆ ಎಲ್ಲರಿಗೂ ಅನುಕೂಲ ಆಗುವಂಗ್ ಮಾಡ್ಕೊಡಿ.
ಈ ಶಾಲೆಗೆ ಬರುವ ವಿದ್ಯಾರ್ಥಿಗಳು, ಪಾಲಕರು ತಮ್ಮ ಅಳಲನ್ನ ತೋಡಿಕೊಂಡಿದ್ದು, ಹೇಗಾದ್ರೂ ಮಾಡಿ ನಮ್ಮ ಮಕ್ಕಳು ಸುರಕ್ಷಿತವಾಗಿ ಶಾಲೆಗೆ ಬಂದು ಹೋಗುವ ವ್ಯವಸ್ಥೆಯನ್ನ ಮಾಡಿಕೊಡಿ ಎಂದು ವಿನಂತಿಸಿಕೊಂಡಿದ್ದಾರೆ. ಕರವೇ ಹೊನ್ನಾವರ ತಾಲೂಕಿನ ತಾಲೂಕಾ ಘಟಕದ ಅಧ್ಯಕ್ಷ ಮಂಜುನಾಥ್ ಗೌಡ ಸಹ ಈ ಸಮಸ್ಯೆ ಬಗ್ಗೆ ಸರ್ಕಾರ ಗಮನಹರಿಸಬೇಕೆಂದು ಆಗ್ರಹಿಸಿದ್ದಾರೆ.
ಎಲ್ಲರೂ ಶಿಕ್ಷಣವಂತರಾಗಬೇಕು ಅಂತ ಹೇಳ್ತಾರೆ, ಎಲ್ಲರೂ ವಿದ್ಯೆ ಕಲಿಬೇಕು, ಸರ್ಕಾರಿ ಶಾಲೆಯಲ್ಲಿ ಓದ್ಬೇಕು ಅಂತ ಹೇಳ್ತಾರೆ. ಆದ್ರೆ ಸರ್ಕಾರಿ ಶಾಲೆಯಲ್ಲಿ ಓದೋದು ಬಿಡಿ, ಶಿಕ್ಷಣದ ಜೊತೆಗೆ ಇಲ್ಲಿ ಜೀವ ಉಳಿಸ್ಕೊಳ್ಳೋದೇ ತುಂಬಾ ಕಷ್ಟ ಆಗಿದೆ. ಯಾಕಂತಂದ್ರೆ ದಿನ ದಿನನಿತ್ಯ ಇಲ್ಲಿ ಮಕ್ಕಳ ಮಕ್ಕಳ ಜೊತೆ ಪಾಲಕರು ಬರುವಂತ ಪರಿಸ್ಥಿತಿ ಇದೆ. ಇಲ್ಲಿ ಮಕ್ಕಳು ದಾಟ್ಲಿಕ್ಕೆ ಸರಿಯಾದ ವ್ಯವಸ್ಥೆ ಇಲ್ಲ. ಇಲ್ಲಿ ನೀವು ನೋಡ್ತಾ ಇರ್ಬೋದು ನನ್ನ ಹಿಂದ್ಗಡೆ, ಇದು ಈ ತರ ಟೋಲ್ ರೋಡ್. ಇದು ಮಿನಿಮಮ್ ಗಾಡಿ ಏನಿಲ್ಲ ಅಂದ್ರೆ ಎಂಬ ಎಂಬತ್ತರಿಂದ ತೊಂಬತ್ತು ಕಿಲೋಮೀಟರ್ ಸ್ಪೀಡ್ ಅಲ್ಲಿ ಬರ್ತದೆ. ದೊಡ್ಡವರೇ ದಾಟ್ಲಿಕ್ಕೆ ಆಗುದಿಲ್ಲ. ಅಂತದ್ರಲ್ಲಿ ದಿನನಿತ್ಯ ಮಕ್ಕಳು ದಾಟಿ ಆ ಕಡೆ ಹೋಗ್ಬೇಕು. ಆದ ಕಾರಣದಿಂದ ಇಲ್ಲಿ ಜಿಲ್ಲಾಡಳಿತ ಆಗಿರ್ಬೋದು, ರಾಜ್ಯ ಸರ್ಕಾರ ನಮ್ಮ ಕನ್ನಡ ಶಾಲೆಗಳಿಗೆ ಸರಿಯಾದ ವ್ಯವಸ್ಥೆಯನ್ನು ಮಾಡ್ಕೊಡ್ಬೇಕು. ಇಲ್ಲಿ ಮಕ್ಕಳು ದಾಟ್ಲಿಕ್ಕೆ ಸರಿಯಾದ ವ್ಯವಸ್ಥೆ ಮಾಡ್ಕೊಡ್ಬೇಕು. ನಾವೆಲ್ರಿಗೂ ಕನ್ನಡ ಶಾಲೆಗೆ, ಸರ್ಕಾರಿ ಶಾಲೆಗೆ ಸೇರಿಸಿ ಅಂತ ನಾವು ಭಾಷಣ ಹೊಡಿತೀವಿ ಬಿಟ್ರೆ ಸರ್ಕಾರಿ ಶಾಲೆ ಸರಿಯಾದ ವ್ಯವಸ್ಥೆ ಮಾಡೋದಿಲ್ಲ. ಹಾಗಾಗಿ ಈ ಶಾಲೆಗೆ ಸರಿಯಾದ ವ್ಯವಸ್ಥೆ ಮಾಡ್ಕೊಡ್ಬೇಕು. ಮತ್ತೆ ಮುಂದಿನ ದಿನಗಳಲ್ಲಿ ಈಗಾಗಲೇ ನಾವು ಹಲವಾರು ಬಾರಿ ಜನಪ್ರತಿನಿಧಿಗಳಿಗೆ ಸೊ ಅಥವಾ ಜಿಲ್ಲಾಡಳಿತ ಗಮನಕ್ಕೆ ನಾವು ತುಂಬಾ ಸಲ ತಂದಿದ್ದೀವಿ. ಯಾಕಂದ್ರೆ ಎಲ್ಲರೂ ಮುಖ್ಯಮಂತ್ರಿಯಿಂದ ಹಿಡಿದು ಎಲ್ಲ ಜನಪ್ರತಿನಿಧಿಗಳು ಇದೇ ರಸ್ತೆಯಲ್ಲಿ ಹೋಗ್ತಾರೆ. ಹಾಗಾಗಿ ನಮ್ಮ ಇಲ್ಲಿ ಮುಂದಿನ ದಿನಗಳಲ್ಲಿ ಹಲವಾರು ಬಾರಿ ನಮ್ಮ ಮಕ್ಕಳಿಗೆ ಆಘಾತ, ಸಣ್ಣ ಪುಟ್ಟ ಆಘಾತ ಆಗಿದೆ ಈ ರಸ್ತೆಯಲ್ಲಿ. ಇವ್ರು ಏನಾದ್ರೂ ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ನಡೆದಾಡ್ಲಿಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಇಲ್ಲಿ ಮಕ್ಕಳಿಗೆ ಏನಾದ್ರೂ ಅಪಘಾತಗಳಾದ್ರೆ ಅದಕ್ಕೆ ನೇರ ಇಲ್ಲಿಯ ಜನಪ್ರತಿನಿಧಿಗಳು, ಇಲ್ಲಿಯ ಸರ್ಕಾರ ಮತ್ತೆ ಜಿಲ್ಲಾಡಳಿತ ಹೊಣೆಯಾಗಿರುತ್ತೆ ಅಂತೇಳಿ ಈ ಮುಖಾಂತರ ಹೇಳಲಿಕ್ಕೆ ಬಯಸ್ತಿದ್ದೀನಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಮುತುವರ್ಜಿ ವಹಿಸಿ ದಯವಿಟ್ಟು ಇಲ್ಲಿಯ ಮಕ್ಕಳ ರಕ್ಷಣೆ ಮಾಡಬೇಕಾಗಿ, ಕನ್ನಡ ಶಾಲೆಗೆ ಬರುವಂತ ಮಕ್ಕಳ ರಕ್ಷಣೆಯನ್ನ ಮಾಡಬೇಕಾಗಿ ದಯವಿಟ್ಟು ವಿನಂತಿ ಮಾಡ್ಕೊಳ್ತಿದ್ದೇನೆ. ನಮಸ್ಕಾರ.
ಯಲ್ಲಾಪುರ ಸೀಮೆಯ ಶಕ್ತಿಮಾತೆ ಎಂದೇ ಖ್ಯಾತಿ ಪಡೆದ ಗ್ರಾಮದೇವಿಯರ ಜಾತ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಡೆಯಬೇಕಿತ್ತು. ಆದರೆ ಕೋವಿಡ್ ಕಾರಣದಿಂದಾಗಿ ಜಾತ್ರೆ ನಡೆಯದೇ ಇರುವುದು ಲಕ್ಷಾಂತರ ಭಕ್ತಗಣಕ್ಕೆ ಬೇಸರ ತಂದಿತ್ತು. ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಜಾತ್ರೆ ನಡೆಯುವ ಎಲ್ಲ ಶುಭ ಸೂಚಕ ಗೋಚರಿಸುತ್ತಿದ್ದು, ಶಕ್ತಿ ದೇವತೆ ಗ್ರಾಮದೇವಿಯರು ಪುರಪ್ರವೇಶ ಮಾಡುವುದು ಬಹುತೇಕ ಖಾತ್ರಿ ಎಂದು ಹೇಳಲಾಗುತ್ತಿದೆ. ಯಲ್ಲಾಪುರದ ಗ್ರಾಮದೇವಿ ಎಂದರೆ ಯಲ್ಲಾಪುರ ಸೀಮೆ ಮಾತ್ರವಲ್ಲದೆ ರಾಜ್ಯ ಮತ್ತು ದೇಶದಾದ್ಯಂತ ಅನೇಕಾನೇಕ ಭಕ್ತರು ಭಕ್ತಿ ಶ್ರದ್ಧೆಯಿಂದ ಪೂಜಿಸುವ ದೇವಿಯರಾಗಿದ್ದಾರೆ. ಪ್ರತಿ ಮೂರು ವರ್ಷಗಳಿಗೊಮ್ಮೆ ಅಕ್ಕ ತಂಗಿಯರಾದ ಕಾಳಮ್ಮ ಮತ್ತು ದುರ್ಗಮ್ಮ ದೇವಾಲಯದಿಂದ ಹೊರಬಂದು ಪುರಪ್ರವೇಶ ಮಾಡಿ ಗದ್ದುಗೆಯಲ್ಲಿ ವಿರಾಜಮಾನಳಾಗಿ ಒಂಬತ್ತು ದಿನಗಳ ಕಾಲ ನಡೆಯುವ ಪ್ರಸಿದ್ಧ ಜಾತ್ರಾ ಮಹೋತ್ಸವಕ್ಕೆ ಬರುವ ಲಕ್ಷಾಂತರ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸಿ ಪ್ರಸನ್ನಳಾಗುತ್ತಾಳೆ. ಇದು ಹಲವು ದಶಕಗಳಿಂದ ನಡೆದು ಬಂದ ಸಂಪ್ರದಾಯವಾಗಿದೆ. ಜಾತ್ರೆ ಪ್ರಾರಂಭಕ್ಕೂ ಮುನ್ನ ಹೊರಮಂಗಳವಾರವೆಂಬ ವಿಶಿಷ್ಟ ಆಚರಣೆಯೊಂದಿಗೆ ಆರಂಭಗೊಳ್ಳುತ್ತದೆ. ಕಳೆದ ಮೂರು ವರ್ಷಗಳಿಂದ ಮನುಕುಲಕ್ಕೆ ಮಾರಕವಾದ ಕೊರೋನಾ ಸಾಂಕ್ರಾಮಿಕ ರೋಗ ಹರಡುವ ಕಾರಣದಿಂದ ಎಲ್ಲ ಆಚರಣೆಗಳಿಗೂ ಮಂಕು ಕವಿದಿತ್ತು. ಗ್ರಾಮದೇವಿಯರ ಅನುಗ್ರಹದಿಂದ ಗ್ರಹಣವೆಲ್ಲ ಕಳೆದು ಸಹಜ ಸ್ಥಿತಿಯತ್ತ ಜನಜೀವನ ಮರಳುತ್ತಿದೆ. ಅದಕ್ಕೆ ತಾಜಾ ಉದಾಹರಣೆ ಎಂಬಂತೆ ಈ ಬಾರಿಯ ಚೌತಿ ಗಣೇಶೋತ್ಸವ ಎಲ್ಲೆಲ್ಲೂ ನಿರ್ವಿಘ್ನವಾಗಿ ವಿಜೃಂಭಣೆಯಿಂದ ಸಾಗಿದೆ. ಭಕ್ತಾದಿಗಳು ಹೇಳುವಂತೆ ಯಲ್ಲಾಪುರ ಸೀಮೆಯಲ್ಲಿ ಪ್ರತಿ ಮೂರು ವರ್ಷಕ್ಕೊಮ್ಮೆ ಜಾತ್ರೆ ನಡೆಯುವುದರಿಂದಲೇ ತಾಲೂಕಿನಾದ್ಯಂತ ಕಾಲಕಾಲಕ್ಕೆ ಮಳೆ ಬೆಳೆ ಸುಭಿಕ್ಷವಾಗಿ ಬರುವುದಲ್ಲದೆ ಹೇಳಿಕೊಳ್ಳುವಂತಹ ಅವಘಡಗಳು ಸಂಭವಿಸದಿರುವುದಾಗಿದೆ. ದೇವಿಯರು ಪುರಪ್ರವೇಶ ಮಾಡುವುದರಿಂದ ಅಷ್ಟದಾರಿದ್ರ, ಪ್ರಕೃತಿ ವಿಕೋಪ, ಅತಿವೃಷ್ಟಿ, ಅನಾವೃಷ್ಟಿ, ರೋಗ ರುಜಿನಗಳು ಬರದಂತೆ ತಾಯಿ ತಡೆಯುತ್ತಾಳೆಂಬ ಅಚಲವಾದ ನಂಬಿಕೆ ಭಕ್ತಗಣರದ್ದಾಗಿದೆ. ಈ ಎಲ್ಲ ಕಾರಣದಿಂದ ಗ್ರಾಮದೇವಿ ಜಾತ್ರೆ ನಡೆಯಬೇಕೆಂಬುದು ಕೇವಲ ಭಕ್ತರ ಕೂಗು ಮಾತ್ರವಲ್ಲ, ಸುತ್ತಮುತ್ತಲಿನ ಪ್ರಕೃತಿಯೇ ಇಂಥದ್ದೊಂದು ಆಸೆಯನ್ನ ವ್ಯಕ್ತಪಡಿಸುತ್ತಿರುವಂತೆಯೇ ಸೂಚಕಗಳು ಕಂಡುಬರುತ್ತವೆ. ಶಕ್ತಿಮಾತೆಯರು ಪುರಪ್ರವೇಶದ ಸುವರ್ಣಗಳಿಗೆಗಾಗಿ ಭಕ್ತಕೋಟಿಗಳು ಎದುರು ನೋಡುತ್ತಿದ್ದಾರೆ. ಕಳೆದ ಬಾರಿ ಕೋವಿಡ್ ಕಾರಣದಿಂದಾಗಿ ಜಾತ್ರೆ ನಡೆಸಲು ತೊಡಕಾಗಿತ್ತು. ಸದ್ಯ ಯಾವುದೇ ಸಮಸ್ಯೆಗಳು ಎದುರಾದರೂ ಈ ಬಾರಿ ಶತಾಯಗತಾಯ ರಾಜ್ಯ ಪ್ರಸಿದ್ಧ ಯಲ್ಲಾಪುರ ಗ್ರಾಮದೇವಿ ಜಾತ್ರೆ ನಡೆಸುವುದು ಖಚಿತವಾಗಿದೆ. ಅದಕ್ಕೆಲ್ಲ ದೈವಾನುಗ್ರಹ ಪ್ರಮುಖವಾಗಿದೆ ಎನ್ನುತ್ತಾರೆ ದೇವಸ್ಥಾನದ ಮ್ಯಾನೇಜಿಂಗ್ ಟ್ರಸ್ಟಿನ ಅಧ್ಯಕ್ಷ ರಾಜೇಂದ್ರ ಪ್ರಸಾದ್ ಬಲವಂತ್ ಭಟ್. ಅನೇಕ ಕಾರಣಗಳಿಂದ ಗ್ರಾಮದೇವಿ ಜಾತ್ರೆ ನಡೆಯದಿರುವುದು, ಸುತ್ತಮುತ್ತಲಿನ ಪ್ರಕೃತಿಯಲ್ಲಿ ಅವಘಡಗಳು ಸಂಭವಿಸುತ್ತಿದ್ದು, ಈ ಬಾರಿ ಯಾವುದೇ ಅಡೆತಡೆಗಳಿಲ್ಲದೆ ಜಾತ್ರೆ ನಡೆಯಬಹುದಾಗಿದೆ. ಊರ ಸುತ್ತಲಿನ ಸೀಮೆ ಸುಭೀಕ್ಷವಾಗಿರಲು ಜಾತ್ರೆ ನಡೆಸುವುದು ಎಲ್ಲರಿಗೂ ಮಂಗಳವಾಗಲಿದೆ.
ಜಾತ್ರೆ ಎರಡು ವರ್ಷದಿಂದ ಆಗದೇ ಇದ್ದರಿಂದ ಬಹಳ ಊರಿಗೆಲ್ಲ ಅನಾಹುತ ಆಗ್ತಾ ಇದೆ. ಜಾತ್ರೆ ಆದರೆ ಒಳ್ಳೆಯ ಸುಭಿಕ್ಷ ಆಗಿ ದೇಶ ಒಳ್ಳೆಯದಾಗ್ತದೆ. ಮತ್ತು ದೇವಿಯ ಪ್ರತಿಮೆಗಳು ದೇವಿಯ ಪ್ರತಿಮೆಗಳು ದೇವರ ಗರ್ಭಗುಡಿಯಿಂದ ಹೊರಗೆ ಹೋಗಿ ದೇಶನ ನೋಡುವಂಥ ಭಾಗ್ಯ ನಮ್ಮ ಯಲ್ಲಾಪುರದಲ್ಲಿದೆ. ಅದು ಒಳ್ಳೆಯದು ನಡೆಸ್ಕೊಟ್ರೆ ನಮಗೆಲ್ಲ ದೇಶಕ್ಕೆ, ಯಲ್ಲಾಪುರಕ್ಕೆ, ಇಡೀ ಜಿಲ್ಲೆಗೆ ಒಳ್ಳೆಯ ರೀತಿಯಿಂದ ಅದು ನಡ್ಸ್ಕೊಡ್ತ ಹೇಳಿದ ಅಭಿಪ್ರಾಯ ನನ್ನ ಅನಿಸ್ತದೆ ಅಂತ ಹೇಳಿ ಹೇಳ್ತೇನೆ.
Pain clinic ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridayalaya, Kajubag, Karwar. House of Rajalakshmi, Rajalakshmi Jewellers ಇಪ್ಪತ್ತೈದನೇ ವರ್ಷದ ಸಾರ್ಥಕ ಸೇವೆಯಲ್ಲಿ ನಿಮ್ಮ ರಾಜಲಕ್ಷ್ಮಿ ಜ್ಯುವೆಲ್ಲರ್ಸ್ ಮತ್ತು ಸಪ್ಲೈಯರ್ಸ್. ವಿಶೇಷವಾಗಿ ಕಾರ್ವಾರಿ, ಬೆಂಗಾಲಿ, ಇಟಾಲಿಯನ್ ಮಾದರಿಯ ಗುಣಮಟ್ಟದ ಬಂಗಾರದ ಆಭರಣಗಳು, ರತ್ನದ ಆಭರಣಗಳು, ವಜ್ರದ ಆಭರಣಗಳು ನ್ಯಾಯಯುತ ಬೆಲೆಯಲ್ಲಿ ನಮ್ಮಲ್ಲಿ ಸಿಗುತ್ತದೆ. ಆಕರ್ಷ ಫ್ಯಾಷನ್ ಜ್ಯುವೆಲ್ಲರ್ಸ್ ಒಂದು ಗ್ರಾಂ ಬಂಗಾರ ಲೇಪನದ ಕಾರ್ವಾರಿ, ಬೆಂಗಾಲಿ, ಇಟಾಲಿಯನ್ ಮಾದರಿಯ ಆಭರಣ, ಗಿಫ್ಟ್ ಐಟಮ್ಸ್, ಸಾಂಪ್ರದಾಯಿಕ ಮತ್ತು ಪ್ರಾಚೀನ ಸಂಸ್ಕೃತಿಯ ಆಭರಣ, ಗ್ರಾಹಕರ ಆಯ್ಕೆಯ ಎಲ್ಲಾ ತರದ ಆಭರಣಗಳು ಇವೆಲ್ಲವೂ ಆಕರ್ಷ ಫ್ಯಾಷನ್ ಜ್ಯುವೆಲ್ಲರ್ಸ್ನಲ್ಲಿ ಲಭ್ಯ. ಆಕರ್ಷ ಫ್ಯಾಬ್ರಿಕ್ಸ್, ಸಾರೀಸ್ ಮತ್ತು dress materials, pure silk sarees, Kanjeevaram silk sarees, Banaras ಮತ್ತು cotton sarees, fashion collection, salwar kameez ಮತ್ತು ಸ್ಲಿಮ್ಮಿಂಗ್ ಫಿಟ್ನೆಸ್ ಬೆಲ್ಟ್ ನಮ್ಮಲ್ಲಿ ಸಿಗುತ್ತದೆ. ಅತ್ಯಂತ ವಿಶ್ವಾಸಾರ್ಹ ಗುಣಮಟ್ಟದ ಬಂಗಾರದ ಆಭರಣ ಹಾಗೂ ಹೋಲ್ಸೇಲ್ ಬಟ್ಟೆ ಖರೀದಿಗಾಗಿ ನಮ್ಮಲ್ಲಿ ಭೇಟಿ ನೀಡಿ. House of Rajalakshmi, Sadashivgad, Karwar.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
ಆತ್ಮೀಯರೇ, ನೀವು ಮನೆ ಕಟ್ಟಲು ಬಯಸುತ್ತಿದ್ದೀರಾ? ಸ್ಥಳವನ್ನ ಹುಡುಕುತ್ತಿದ್ದೀರಾ?
ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಸುಂದರ ಉಜ್ವಲ ಭವಿಷ್ಯಕ್ಕಾಗಿ
ರೋಸ್ಮೇರಿ ಡೆವಲಪರ್ಸ್ ರವರು ಭಟ್ಕಳ್ ತಾಲೂಕಿನ ಸರ್ಪನ್ಕಟ್ಟೆ,
ರಾಷ್ಟ್ರೀಯ ಹೆದ್ದಾರಿಯಿಂದ ಒಂದೂವರೆ ಕಿಲೋಮೀಟರ್ ಅಂತರದಲ್ಲಿ
ಹುಯಿಲ್ಮುಡಿ ರಸ್ತೆ ಅಥವಾ ಹಾಡಿನ್ ರೋಡ್
ಈ ಭಾಗದಲ್ಲಿ ಸ್ವಚ್ಛಂದವಾಗಿ ನಿರ್ಮಿಸಿರುವ ಸೈಟ್ಗಳು ಮಾರಾಟಕ್ಕಿವೆ.
ಮೂರು ಗುಂಟೆಯಿಂದ ಶುರುವಾಗುವ ಈ ಸೈಟ್ಗಳಲ್ಲಿ ಅತ್ಯುತ್ತಮ ಸೌಲಭ್ಯಗಳು ಲಭ್ಯ.
ಇಪ್ಪತ್ತು ಫೀಟ್ ಅಥವಾ ಆರು ಮೀಟರ್ ಅಗಲವಾದ ರಸ್ತೆ ಹೊಂದಿರುವ ಎರಡು ಎಕರೆ ಜಾಗದಲ್ಲಿ ಸುಸಜ್ಜಿತವಾಗಿ ನಿರ್ಮಿಸಿರುವ ಸೈಟ್ಗಳು.
ತನ್ನ ಸುತ್ತಮುತ್ತಲಿನ ಪರಿಧಿಯ ಒಳಗೆ ಧಾರ್ಮಿಕ ಸ್ಥಳ, ಶಾಲಾ ಕಾಲೇಜುಗಳು, ಪಟ್ಟಣ, ಪ್ರವಾಸಿ ತಾಣ ಹಾಗೂ ಉತ್ತಮವಾದ ವಾತಾವರಣ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ನಾಲ್ಕು ನಾಲ್ಕು ಎಂಟು ಏಳು ಐದು ಆರು ಸೊನ್ನೆ ನಾಲ್ಕು ಒಂಬತ್ತು.
V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.